ನೋಡಿ, ಇದು ವ್ಯಕ್ತಿತ್ವ ವಿಕಸನ ಅಂದ್ರೆ ಪರ್ಸನಾಲಿಟಿ ಡೆವಲಪ್ಮೆಂಟ್. ಬಹುಮುಖ್ಯವಾಗಿ ಸಮಾಜ ಸ್ವಾಸ್ಥ್ಯದಿಂದ ಇರಬೇಕು ಅಂತಂದ್ರೆ ಎರಡು ಬಹುಮುಖ್ಯವಾದ ಅಂಶಗಳು ಏನಂತಂದ್ರೆ, ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಶಿಕ್ಷಣ ಮತ್ತೆ ಆರೋಗ್ಯ ಇವು ಎರಡೂ ದೇಶದಲ್ಲಿ ಚೆನ್ನಾಗಿದ್ದಂತ ಸಂದರ್ಭದಲ್ಲಿ ದೇಶ ಸದೃಢವಾಗಿರುತ್ತೆ ಅಂತ. ನೋಡಿ, ಅದು ವ್ಯಕ್ತಿತ್ವ ವಿಕಸನ ಅಂತ ನಾವು ಇವತ್ತು ಟೈಟಲ್ ಕೊಟ್ಟಿದ್ದೇವೆ. ಅದು ಎಲ್ಲಿಂದ ಬರ್ತದೆ ವ್ಯಕ್ತಿತ್ವ ವಿಕಸನ ಅಂತಕ್ಕಂಥದ್ದು? ಎಲ್ಲೂ ಬರಲ್ಲ. ಅದು ಶಿಕ್ಷಣದಿಂದ ವ್ಯಕ್ತಿತ್ವ ವಿಕಸನ ಆಗ್ತಕ್ಕಂಥದ್ದು. ಅಂದ್ರೆ ಶಿಕ್ಷಣದಿಂದ ಯಾವುದೇ ಒಬ್ಬ ವ್ಯಕ್ತಿ ಶಿಕ್ಷಣ ಪಡೆದುಕೊಂಡಾಗ ಎಂತಹ ಒಂದು ಕ್ಲಿಷ್ಟ ಪರಿಸ್ಥಿತಿ ಬಂದ್ರೂ ಕೂಡ ಬಹಳ ಧೈರ್ಯದಿಂದ ಎದುರಿಸ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬತಕ್ಕಂಥದ್ದು ಈ ಶಿಕ್ಷಣ. ಹಾಗಾಗಿ ಶಿಕ್ಷಣದಲ್ಲಿ ವಂಚಿತರಾದವರಿಗೆ ಶಿಕ್ಷಣ ಸಿಗದೆ ಇದ್ರೂ ಕೂಡ ಬಹಳಷ್ಟು ಜನಗಳನ್ನು ನಾವು ನೋಡಿದ್ದೇವೆ. ಆದ್ರೂ ಇದ್ದಾರೆ. ಆದ್ರೆ ಹೆಚ್ಚಿನ ಶಿಕ್ಷಣ ಪಡೆದಂತ ಸಂದರ್ಭದಲ್ಲಿ ಎಂತ ಒಂದು ಕ್ಲಿಷ್ಟ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಶಿಕ್ಷಣ. ಹಾಗಾಗಿ ಶಿಕ್ಷಣದಿಂದ ವ್ಯಕ್ತಿಯ ವಿಕಸನ ಆಗ್ತಕ್ಕಂಥದ್ದು. ಈ ಶಿಕ್ಷಣದ ವಿಕಸನದ ಜೊತೆಗೆ ನಾವೆಲ್ಲ ನಾವು ಇವತ್ತು ನೋಡಿ, ನೀವು ನಮ್ಮ ಮುಂದೆ ಇರ್ತಕ್ಕಂಥವ್ರು ಯಾರು? ನಾನೀಗಾಗಲೇ ಹೇಳಿದೆ, ನೀವೆಲ್ಲ ಈ ದೇಶದ ಭವಿಷ್ಯ ಅಂತ ಹೇಳಿ. ನಮ್ಮ ದೇಶವನ್ನ ನೀವು ಸದೃಢ ದೇಶವನ್ನಾಗಿ ಮಾಡಬೇಕಾದ್ರೆ ನಾವು ಯುವ ಜನತೆಯನ್ನ ಸರಿ ದಾರಿಯಲ್ಲಿ ಕರೆದುಕೊಂಡು ಹೋದಾಗ ಮಾತ್ರ, ನಮ್ಮಗಳ ಜವಾಬ್ದಾರಿಯನ್ನ ನಿಭಾಯಿಸಿದಾಗ ಮಾತ್ರ ಒಂದು ಒಳ್ಳೆಯ ಸದೃಢ ನಾಗರಿಕ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ಮೊದಲು ಪ್ರತಿಯೊಬ್ಬ ವಿದ್ಯಾರ್ಥಿ ದೇಶದ ಇತಿಹಾಸ ಮತ್ತೆ ಸಂಸ್ಕೃತಿ ಎರಡನ್ನ ತಿಳಿದುಕೊಂಡಿರ್ಬೇಕಂತೆ. ಒಂದು ಇತಿಹಾಸ, ಎರಡನೇದು ದೇಶದ ಸಂಸ್ಕೃತಿ. ನಾವು ಇತಿಹಾಸದ ವಿಚಾರಕ್ಕೆ ಬಂದಾಗ ನೋಡಿ ಮಕ್ಕಳೇ, ಇದು ಬಹಳ ಮುಖ್ಯ ನಿಮ್ಮಲ್ಲಿ ಇರಬೇಕು. ಯಾಕೆಂದ್ರೆ ನಾವು ಈಗ ದೇಶದಲ್ಲಿ ದೇಶಭಕ್ತರ ಸಂಖ್ಯೆಯನ್ನು ಕಡಿಮೆ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೇವೆ. ಅಂದ್ರೆ ನೀವು ಹಿಂದಕ್ಕೆ ಹೋಗಿ, ಸ್ವಾತಂತ್ರ್ಯ ಪೂರ್ವಕ್ಕೆ ಹೋಗಿ, ನಾವು ಸ್ವಾತಂತ್ರ್ಯ ಪೂರ್ವಕ್ಕೆ ಹೋಗ್ಬೇಕು. ಯಾಕೆಂದ್ರೆ ಇತಿಹಾಸವನ್ನು ತಿಳ್ಕೊಳ್ಬೇಕು. ನಾವು ಬ್ರಿಟಿಷರ ಆಡಳಿತದಲ್ಲಿ ಇದ್ದಾಗ ಅವರಿಗೆ ನಾವು ಗುಲಾಮರಾಗಿದ್ವಿ. ಆ ಗುಲಾಮಿತನದಿಂದ ಹೊರಗೆ ತರಬೇಕಾದ್ರೆ ನಮ್ಮ ಪೂರ್ವಿಕರು, ಆನ್ಸೆಸ್ಟರ್ಸ್, ಅವರ ತ್ಯಾಗ ಬಲಿದಾನಗಳ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅಂದಿನ ದಿನದಲ್ಲಿ ಗಾಂಧೀಜಿಯವರು ಸುಮಾರು ಆರು ಏಳು ದಶಕಗಳ ಕಾಲ ಸಾವಿರದ ಎಂಟುನೂರ ಎಂಬತ್ತ ಐದರಿಂದ ಚಳುವಳಿಯನ್ನು ಮಾಡಿಕೊಂಡು ಮಾಡುವುದರ ಮೂಲಕ ಎಲ್ಲ ವರ್ಗದ ಜನರನ್ನು ಒಂದುಗೂಡಿಸಿ, ಈ ದೇಶದ ನಾಗರಿಕರನ್ನ ಒಟ್ಟುಗೂಡಿಸಿ ಸತ್ಯ ಮತ್ತೆ ಅಹಿಂಸೆಯ ಮೂಲಕ ನಮಗೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅಂದ್ರೆ ಇದು ಬಹಳಷ್ಟು ಮಂದಿಯ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ತಂದಿರತಕ್ಕಂಥ ಸ್ವಾತಂತ್ರ್ಯ.